ಹೂಮನಸ್ಸಿನ ವಿಶ್ವದ ಎಲ್ಲರಿಗೂ 79ನೇ ಭಾರತದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇಂದು ನಮ್ಮ Amogham ಚಾನೆಲ್ನಿಂದ ಇಲ್ಲಿ ಸಿಯಾಟಲ್ನಲ್ಲಿ, USನ Seattle ನಡೆಯುತ್ತಿರುವ 79ನೆಯ ಸ್ವಾತಂತ್ರ್ಯೋತ್ಸವದ ಆಚರಣೆಯನ್ನು ನಾವು ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಎಲ್ಲರಿಗೂ ಸುಸ್ವಾಗತ. ನಮ್ಮ ಭಾರತದ ಬಾವುಟ ಎಲ್ಲ ಕಡೆ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ನೋಡಿ, ತುಂಬ ಸಂತೋಷ ಆಗ್ತಾ ಇದೆ ನೋಡೋಕ್ಕೆ, ರೋಮಾಂಚನ ಆಗುತ್ತೆ. ವಿದೇಶದ ನೆಲದಲ್ಲಿ ಇಷ್ಟು ಸುಂದರವಾಗಿರುವ ಒಂದು ಭಾರತ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮವನ್ನು ನಿಮಗಾಗಿ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ ಬಹಳ ಹೆಮ್ಮೆಯಿಂದ. ಇದು 16 ಆಗಸ್ಟು, ಇವತ್ತು ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೂ ಇಲ್ಲಿ ಈ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ನಡೀತಾ ಇದೆ. ರಾಜ್ಯದ ಒಂದೊಂದು ಘಟಕ ಇದೆ ಇಲ್ಲಿ, ಎಲ್ಲರೂ ಅವ್ರದ್ದವ್ರದ್ದು ಒಂದೊಂದು ಸ್ಟಾಲ್ಸ್ ಮಾಡ್ಕೊಂಡಿದ್ದಾರೆ ನೋಡಿ. ಈಶಾ ಫೌಂಡೇಶನ್ ಇದೆ, ಗೋವಾದಿದೆ, ಹರಿಯಾಣ, ಪ್ರತಿಯೊಂದು ಭಾರತದ ಪ್ರತಿಯೊಂದು ರಾಜ್ಯಗಳಲ್ಲಿರುವ ಜನರು ಇಲ್ಲಿ ಸೇರಿದ್ದಾರೆ ಭಾರತದ ಒಂದು ಸ್ವಾತಂತ್ರ್ಯೋತ್ಸವಕ್ಕೋಸ್ಕರ. ನಮ್ಮ ಕರ್ನಾಟಕದ ಗೌರಿ ಅವರು ಇವಾಗ ನಮಗೆ ಸಿಕ್ಕಿದ್ದಾರೆ. ಇಂದಿನ ಸ್ವಾತಂತ್ರ್ಯೋತ್ಸವದ ಆಚರಣೆಯ ಬಗ್ಗೆ ಗೌರಿ ಅವರು ನಮ್ಮ ಬಗ್ಗೆ Amogham ಚಾನಲಲ್ಲಿ ಅವರ ಅನುಭವನ, ಅವರ ಒಂದು ಈ ಸಂವಾದವನ್ನು ನಾವು ಕೇಳೋಕ್ಕೆ ತುಂಬ ಕಾತರರಾಗಿದ್ದೀವಿ. ಹೇಳಿ ಗೌರಿ.
ನಮಸ್ಕಾರ, ತುಂಬ ಖುಷಿ ಆಯಿತು ನೀವು ಇದು ಮಾಡ್ತಾ ಇರೋದು. ಫಸ್ಟ್ ಆಫ್ ಆಲ್, ಈ ಇವೆಂಟ್ ಪ್ರತಿ ವರ್ಷ 15ನೇ ತಾರೀಕು, 16ನೇ ತಾರೀಕು ಇಂಡಿಯನ್ ಕೌನ್ಸುಲೇಟ್ ಅವರು ಕಂಡಕ್ಟ್ ಮಾಡ್ತಾರೆ. ಈ ವರ್ಷ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇರೋದು. ಯೂಶ್ವಲಿ ಪರೇಡ್ ಮಾಡ್ತೀವಿ, ಎವ್ರಿ ಸ್ಟೇಟ್ದು ಒಂದೊಂದು ಫ್ಲೋಟ್ ಇರುತ್ತೆ. ನಮ್ಮ ದಸರಾ ಹಬ್ಬ ಮಾಡ್ತೀವಲ್ವ, ಹಾಗೆ ದಸರಾ ಹಬ್ಬ ಮಾಡೋ ಥರ ಒಂದೊಂದು ಸ್ಟೇಟ್ದು ಫ್ಲೋಟ್ ಇರುತ್ತೆ.
Shortly ಆ ಪರೇಡ್ ಕೂಡ ಸ್ಟಾರ್ಟ್ ಆಗುತ್ತೆ. ನಾವಿಲ್ಲಿ ಕರ್ನಾಟಕನ ರೆಪ್ರೆಸೆಂಟ್ ಮಾಡಿಕೊಂಡು ದಸರಾ ಹಬ್ಬನ ಮೇನ್ ಥೀಮ್ ಆಗಿ ತೊಗೊಂಡಿದ್ದೀನಿ. ದಸರಾ ಗೊಂಬೆ ಕೂರಿಸೋದು ಆ್ಯಂಡ್ ಆಲ್ಸೋ ಕರ್ನಾಟಕದ್ದು ಫುಡ್. ನಮಗೆ ಕರ್ನಾಟಕ ಅಂದಿದ ತಕ್ಷಣ ಮದ್ದೂರೊಡೆ, ಮೈಸೂರು ಪಾಕು ಜ್ಞಾಪಕ ಬರುತ್ತೆ. ಸೊ ಅದನ್ನು ಎಲ್ಲ ಡೆಲಿಗೇಟ್ಸ್ಗೂ ಕೊಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಕರ್ನಾಟಕದ ಫುಡು ರೆಪ್ರೆಸೆಂಟಿಂಗ್ ಇಂಡಿಯಾ, ದೋಸೆ, ಇಡ್ಲಿ, ರವೆ ಉಂಡೆ, ಒಬ್ಬಟ್ಟು, ಮಜ್ಜಿಗೆ ಇದೆಲ್ಲ ಮಾಡಿದ್ದೀವಿ. ಇದೇ ಥರ ಎಲ್ಲ ಸ್ಟೇಟ್ಸನ್ನು ಅವ್ರ ಆರ್ಟ್ ಫಾರ್ಮ್ಸು ಅವ್ರು ಇದನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಒಂದು ರೌಂಡ್ ಹೋಗ್ಬಿಟ್ಟು ಬನ್ನಿ, ನಿಮಗೆ ಖುಷಿ ಆಗುತ್ತೆ.
ನೀವೇನು ಮಾಡ್ಕೊಂಡಿದ್ದೀರಾ ಗೌರಿ ಇಲ್ಲಿ?
ನಾನು VFS ಅಲ್ಲಿ ಸಿಯಾಟಲಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆ್ಯಂಡ್ 2 ವರ್ಷದಿಂದ ಇದ್ದೀನಿ ನಾನು.
ಎಷ್ಟು ವರ್ಷದಿಂದ ಇದ್ದೀರಾ? ನಿಮ್ಮನ್ನ ಭೇಟಿಯಾಗಿ ತುಂಬ ಸಂತೋಷ ಆಯಿತು.
Thank you so much.
Your name please? Adya. ಆಯ್ತು.
Thank you.
Mahatma Gandhi की, भारत माता की जय हिंद, जय हिंद।